ಕರುಣೆಯು ನಿನ್ನೊಳಗೆ ಬೆಳಗಿದಾಗ ಜಗತ್ತು ನಿನ್ನೊಂದಿಗೆ ಬೆಳಗುತ್ತದೆ. When compassion shines within you, the world shines all over. ಕರುಣೆ ಎಂದರೆ ನೋವನ್ನು ಪ್ರೀತಿಯ ಕಣ್ಣಿನಿಂದ ನೋಡುವ ಸಾಮರ್ಥ್ಯ.
Compassion is the strength to see pain through the eyes of love.
ಕರುಣೆಯು ಕಣ್ಣೀರನ್ನು ಹೂಗಳಾಗಿ ಪರಿವರ್ತಿಸುವ ಶಕ್ತಿಯನ್ನು ಹೊಂದಿದೆ. Compassion has the power of turn tears into flowers. ಕರುಣೆಯು ಜೀವಿಗಳ ನಡುವೆ ಉತ್ತಮವಾದ ಬಾಂಧವ್ಯವನ್ನು ಕಟ್ಟುತ್ತದೆ. Compassion weaves invisible bonds among all living beings. ಕರುಣೆ ಇಲ್ಲದ ಶಕ್ತಿ ಅಪಾಯಕಾರಿ. ಕರುಣೆಯಿಂದ ಕೂಡಿದ ಶಕ್ತಿ ದೈವಿಕ ಮತ್ತು ಸರ್ವೋತ್ತಮ. Power without compassion is dangerous. Power with compassion is divine. ಕರುಣೆಯಿರುವ ಹೃದಯದೊಳಗೆ ದೇವರು ವಾಸಿಸುತ್ತಾನೆ. God resides in the heart that feels compassion. ಕರುಣೆ ಮನಸ್ಸಿನಲ್ಲಿ ಮೊಳಕೆಯೊಡೆದರೆ ಜಗತ್ತು ಮೃದುವಾಗಿ ಕಂಗೊಳಿಸುತ್ತದೆ. When compassion blooms in the heart, the world becomes a little softer. ಕರುಣೆಯಿಂದ ನುಡಿಯುವ ಒಂದು ಶಬ್ದ ಸಾವಿರ ಉಪದೇಶಕ್ಕಿಂತ ಶ್ರೇಷ್ಠ. One word spoken with compassion is greater than a thousand lectures. ಕರುಣೆ ಮನಸ್ಸಿನ ಬೆಳಕು. ಅದು ಅಂಧಕಾರದೊಳಗೂ ದಾರಿ ತೋರಿಸುತ್ತದೆ. Compassion is the light of the mind. It guides even through darkness. ಕರುಣೆಯ ನೋಟವೇ ಗಾಯಗೊಂಡ ಹೃದಯಕ್ಕೆ ಔಷಧಿ. A compassionate glance is a healing balm for a wounded heart.
ಕರುಣೆ ನೀಡುವುದು ದಾನವಲ್ಲ, ಅದು ಮಾನವೀಯ ಗುಣದ ಅದ್ಭುತ ಕಾರ್ಯ. Offering compassion is not charity, it is an act of humanity. ಕರುಣೆಯ ಹಾದಿ ಎಂದಿಗೂ ತಪ್ಪು ದಾರಿಯಲ್ಲಿ ಮುಕ್ತಾಯಗೊಳ್ಳುವುದಿಲ್ಲ. The path of compassion never ends in the wrong direction. ಕರುಣೆ ಎನ್ನುವುದು ದೇವರ ಸ್ಪರ್ಶ, ಅದು ಮಾನವನನ್ನು ಮನುಷ್ಯನನ್ನಾಗಿಸುತ್ತದೆ. Compassion is the touch of God that makes a human to truly human. ಕರುಣೆ ಹೃದಯದ ಭಾಷೆ, ಅದನ್ನು ಕೇಳಲು ಕಿವಿಗಳು ಬೇಡ, ಮನಸ್ಸು ಸಾಕು. Compassion is the language of the heart. It needs no ears, only understanding. ಕರುಣೆ ಇಲ್ಲದ ಬುದ್ಧಿ ಎರಡು ಅಲುಗಿನ ಕತ್ತಿಯಂತೆ ಕತ್ತರಿಸುತ್ತದೆ, ಸೇರಿಸುವುದಿಲ್ಲ. Intelligence without compassion is a cold sword. It cuts, not heals.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.